ನಕಲಿ ದಾಖಲೆ ಸೃಷ್ಟಿಸಿ ಸಿಎಂ 15 ಸೈಟ್ ಅನ್ನ ಪಡೆದಿದ್ದಾರೆ. ಸಿಎಂ ಕಾನೂನು ಬಾಹಿರವಾಗಿ ಸೈಟ್ ಅನ್ನ ಪಡೆದುಕೊಂಡಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಈ ರೀತಿ ಕುಮಾರಸ್ವಾಮಿ ಸೈಟ್ ಬಾಂಬ್ ಸಿಡಿಸಿದ್ದಾರೆ. ಪತ್ನಿ ಹೆಸರಲ್ಲಿ 15 ಸೈಟು ಪಡೆಯೋದಕ್ಕೆ ನಮ್ ವಿರೋಧ ಇಲ್ಲ, ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಸೈಟ್ ಅನ್ನ ಪಡೆದಿದ್ದಾರೆ. ಮೈಸೂರು ಉಸ್ತುವಾರಿಯನ್ನ ಸಿಎಂಎ ವಹಿಸಿಕೊಂಡಿದ್ದಾರೆ. ಇಲ್ಲಿ ನಿಂಗ, ಜವರ, ದೇವರಾಜ, ದಲಿತ ಅನ್ನೋ ಪ್ರಶ್ನೆ ಇಲ್ಲ ಅಂತ ಕುಮಾರಸ್ವಾಮಿ ಸಿಎಂ ವಿರುದ್ಧ ಸಹ ಕಿಡಿಕಾರಿದ್ದಾರೆ.
ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಈಗ ಹೇಳ್ತಾರೆ ಮೂಡ ಬಗ್ಗೆ 4-5 ಸಾವಿರ ಕೋಟಿ ರೂಪಾಯಿಗಳ ಅವ್ಯವಹಾರ ಅಂತ ಹೇಳಿ. ಮೈಸೂರು ನಗರವನ್ನ ಕಳೆದ 35 ವರ್ಷಗಳಿಂದ ಮೈಸೂರು ನಗರದ ಸಂಪೂರ್ಣ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವತ್ತು ಅವರ ಗಮನಕ್ಕೆ ಬರದೆ ಇದೆಲ್ಲ ಆಗ್ಲಿಕ್ಕೆ ಸಾಧ್ಯವ? ಸಿದ್ದರಾಮಯ್ಯನವರು ಅವರ ಧರ್ಮ ಪತ್ನಿಯ ಹೆಸರಿನಲ್ಲಿ 15 ಸೈಟ್ ಅನ್ನ ಕೊಂಡ್ಕೊಂಡಿರೋದಕ್ಕೆ ನಮ್ಮ ವಿರೋಧ ಇಲ್ಲ. ನಾವು ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇರ್ತಕ್ಕಂಥದ್ದು, 15 ಸೈಟ್ಗಳನ್ನು ನೀವು ಪಡಿಬೇಕಾದ್ರೆ ಬಾಹಿರವಾದಂತಹ ರೀತಿಯಲ್ಲಿ ನಿಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಇವತ್ತು 15 ಸೈಟ್ಗಳನ್ನು ಪಡ್ಕೊಂಡಿದ್ದೀರಿ. ಆ ಜಮೀನು ನಿಮ್ಮದೇ ಅಲ್ಲ. 3 ಎಕರೆ 16 ಗುಂಟೆ ಜಮೀನೇನಿದೆ ಕೆಸರೆ ಗ್ರಾಮದಲ್ಲಿ, ಆ ಜಮೀನು ಮೂಡ ಹೆಸರಿನಲ್ಲಿದ್ದಂತ ಜಮೀನು 1997ರಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.